Hello everyone, welcome back to my channel. ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಅವ್ರಿಗೆಲ್ಲರಿಗೂ ತುಂಬ ತುಂಬ thanks ಹೇಳ್ತಾ ಇವತ್ತಿನ ವಿಡಿಯೋನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಹೆಲ್ದಿ ಆಗಿರುವಂಥ ರೆಸಿಪಿ, ಹಾಗೆ ಒಂದು ಪ್ರಾಡಕ್ಟ್ ರಿವ್ಯೂ, ಹಾಗೆ ನನ್ನ ಶಾಪಿಂಗ್ ವ್ಲಾಗ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ, ನೋಡಿ ನಾನಿಲ್ಲಿ ನುಗ್ಗೆ ಸೊಪ್ಪನ್ನು ತಗೊಂಡು ಬಂದಿದ್ದೆ. ನಮಗೆ ನುಗ್ಗೆ ಸೊಪ್ಪು ಇಲ್ಲಿ ಸಿಗೋದು ಸ್ವಲ್ಪ ಕಷ್ಟನೇ. ಇವಾಗೆಲ್ಲ ಕಾಣಿಸ್ತಾ ಇದೆ, ಸಿಕ್ಕಿದ್ರೂ ತಗೊಂಡ್ ಬಂದ್ರೆ ಸ್ವಲ್ಪ ಕಹಿ ಇರ್ತಾ ಇದೆ ಅದು. ನಮ್ಮ ಸೈಡಲ್ಲೆಲ್ಲ ಸಿಗುವಂತ ನುಗ್ಗೆ ಸೊಪ್ಪು ತರ ಅಷ್ಟ್ ಆ ಟೇಸ್ಟ್ ಇರಲ್ಲ. ಆದ್ರೂ ಕೂಡ ಇದು ಸ್ವಲ್ಪ ಎಳೆದಂತ ಅನ್ಸಿತ್ತು, ಚಿಕ್ಕ ಗಿಡ, ಕೈಗೆಟುಕುವಂತ ಗಿಡ ಸಿಕ್ಕಿತ್ತು. ಆ ಹೇಗಾದ್ರೂ ಮಾಡಿ ಇದನ್ನ ಏನೋ ಒಂದ್ ರೀತಿಯಲ್ಲಿ ನಾವು ತಿನ್ಬೇಕು. ಇದರಲ್ಲಿ ಎಷ್ಟೊಂದು ಔಷಧಿ ಗುಣ ಇದೆ, ಎಷ್ಟು ಒಳ್ಳೇದು ಅಂತ ಹೇಳಿ ಎಷ್ಟು ಗೊತ್ತೇ ಇದೆ ನಿಮ್ಗೆಲ್ಲ. ಆ ಇದನ್ನ ನಾವು ವಾರಕ್ಕೆ ಒಂದು ಸಲ ಆದ್ರೂ ತಿನ್ಲೇಬೇಕು. ಊರ್ ಕಡೆ ಎಲ್ಲ ಎಲ್ಲಾರ್ಗೂ ಸಿಗುತ್ತೆ ಈಸಿಯಾಗಿ. ವಾರಕ್ಕೆ ಒಂದ್ಸಲ ಮನೆಯವರೆಲ್ಲರೂ ಈ ನುಗ್ಗೆ ಸೊಪ್ಪಿನ ಪಲ್ಯ, ನುಗ್ಗೆ ಸೊಪ್ಪಿಂದ ಮಾಡಿರುವಂತ ಏನೇ ಒಂದು ಆ ಡಿಶ್ ಅನ್ನ ತಿಂದ್ರೆ ನಿಜವಾಗ್ಲೂ ಮ್ಯಾಕ್ಸಿಮಮ್ ನೈಂಟಿ ಪರ್ಸೆಂಟ್ ಹೆಲ್ದಿಯಾಗಿರ್ತಾರೆ ಅಂತ ಹೇಳ್ತೀನಿ. ಸೊ ಅಷ್ಟೊಂದು ಆರೋಗ್ಯಕ್ಕಿರುವ ಇರುವಂತ ನ್ಯೂಟ್ರಿಷನ್ಸ್ ಈ ನುಗ್ಗೆ ಸೊಪ್ಪಲ್ಲಿದೆ. ಹಾಗೆ ನುಗ್ಗೆ ಸೊಪ್ಪು ಬೆಳೆಯೋದು ತುಂಬಾನೇ ಈಸಿ. ಏನೋ ಒಂದು ಚಿಕ್ಕ ಗಿಡ ಹಾಕಿದ್ರೆ ಸಾಕು, ಬೇಗನೆ ಬಂದ್ಬಿಡುತ್ತೆ, ಏನೂ ತೊಂದರೆ ಇಲ್ಲ. ಆ ಹಾಗಾಗಿ ಆ ನೋಡಿ, ನಾನ್ ನನ್ಗೆ ನುಗ್ಗೆ ಸೊಪ್ಪಿನ ಪಲ್ಯ ಅಂತ ಹೇಳಿದ್ರೆ ತುಂಬಾನೇ ಇಷ್ಟ. ಆ ನಾನು ಚಿಕ್ಕವಳಿಂದನೂ ತುಂಬಾ ಇಷ್ಟ ಪಡ್ತಾ ಇದ್ದೆ ನುಗ್ಗೆ ಸೊಪ್ಪಿನ ಪಲ್ಯ ಅಂತ ಹೇಳಿದ್ರೆ. ಇವಾಗ ಬನ್ನಿ ನುಗ್ಗೆ ಸೊಪ್ಪಿನ ಪಲ್ಯನ ಹೇಗ್ ಮಾಡೋದು ಅಂತ ಹೇಳಿ ನೋಡುವ. ಆ ಇದನ್ನ ಮಾಡೋದು ಕಷ್ಟ ಏನಿಲ್ಲ. ನೋಡಿ ಇಲ್ಲಿ ನಾನು ಇವಾಗ ಫಸ್ಟ್ ಒಗ್ಗರಣೆಗೆ ಹಾಕೊಂಡಿದ್ದೀನಿ. ಕ್ಯಾಮ್ರಾ ಆಫ್ ಆಗ್ಬಿಟ್ಟಿತ್ತು ತೋರಿಸುವಾಗ. ಮಾಮೂಲಿ ನಾವು ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಹಾಗೆ ಆ, ಸ್ವಲ್ಪ ಅರಿಶಿನ, ಒಂದೇ ಒಂದು ಒಣಮೆಣಸಿನ್ಕಾಯಿ ಇಷ್ಟನ್ನ ಹಾಕೊಂಡಿದ್ದೀನಿ. ಆ ಆ ಒಗ್ಗರಣೆ ಆಗಿದ್ಮೇಲೆ ಒಂದು ಈರುಳ್ಳಿನ ನಾನು ಕಟ್ ಮಾಡಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನನ್ನ ಒಂದು ವಿಡಿಯೋಗೆ ತುಂಬಾನೇ ವ್ಯೂಸ್ ಬರ್ತಾ ಇದೆ, ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬಾ ನೋಡ್ತಾ ಇದ್ದೀರಾ. ಸೊ ತುಂಬಾ ತುಂಬಾ thanks. ಈ ತರ ನಾನು ಒಳ್ಳೊಳ್ಳೆ ಹೆಲ್ದಿ ಆಗಿರುವಂತ ಆರೋಗ್ಯಕರವಾದಂಥ ವಿಡಿಯೋನ ನಿಮ್ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ಅನ್ಕೊಳ್ತಾ ಇದ್ದೀನಿ.
ನಾನು ಮುಂಚೆ ಹೇಳಿದಾಗೆ ನಾನು ಯೂಟ್ಯೂಬ್ ಚಾನಲ್ನೇ ಬಿಡಬೇಕು, ಇನ್ನು ವಿಡಿಯೋಸೇ ಹಾಕೋದು ಬೇಡ, ಏನೂ ಆಗ್ತಾ ಇಲ್ಲ ಅಂತ ಹೇಳಿ ತುಂಬ ಡಿಸಪಾಯಿಂಟ್ ಆಗಿದ್ದೆ. ಯಾವಾಗ ನಾನು ಆ ಥರ ಗ್ಯಾಪ್ ತಗೊಂಡು ಸೈಲೆಂಟ್ ಆಗಿಬಿಟ್ನೋ ನನಗೇನೋ ಗೊತ್ತಿಲ್ಲ, ದೇವ್ರಿಗೆ ಅಯ್ಯೋ ಪಾಪ ಅನ್ಸಿರ್ಬೇಕು. ಸೊ ಆ ಒಂದು ವಿಡಿಯೋ ತುಂಬಾನೇ ಅಂದರೆ ತುಂಬಾನೇ ವೈರಲ್ ಆಯಿತು. ಸೊ ತುಂಬ ಎನ್ಕರೇಜ್ಮೆಂಟ್ ಸಿಕ್ಕಿದ ಥರ ಅನಿಸಿತ್ತು ನನಗೆ. ಹಾಗಾಗಿ ಒಂದು ಮೋಟಿವೇಶನ್ ಥರ ಸಿಕ್ಕಿದ ಥರ ಅನಿಸಿತ್ತು. ಹಾಗಾಗಿ ಅನ್ಸಿತ್ತು ಏನಿಲ್ಲ, ವಿಡಿಯೋ ಹಾಕ್ತಾನೆ ಇರಬೇಕು, ಅದು ವೈರಲ್ ಎಲ್ಲ ವಿಡಿಯೋ ನಮ್ಮದು ವೈರಲ್ ಆಗಬೇಕು ಅಂತ ಏನಿಲ್ಲ. ನೋಡುವ ಎಲ್ಲಿವರೆಗೂ ಸಕ್ಸಸ್ ಸಿಗುತ್ತೋ ಅಲ್ಲಿವರೆಗೂ ವೇಟ್ ಮಾಡಬೇಕು, ಪೇಷನ್ಸ್ ಇರಬೇಕು ಅನ್ನೋದು ನನಗೆ ಅರ್ಥ ಆಯಿತು. ಹಾಗಾಗಿ ನಾನು ರೆಗ್ಯುಲರ್ ಆಗಿ ವಿಡಿಯೋ ಹಾಕಬೇಕು ಅಂತ ಹೇಳಿ ಮ್ಯಾಕ್ಸಿಮಮ್ ಟ್ರೈ ಮಾಡ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತೇ ಇದೆ, ನಾನು ವರ್ಕಿಂಗ್ ಆಗಿರೋದ್ರಿಂದ ಸ್ವಲ್ಪ ಕಷ್ಟ ಅನಿಸುತ್ತೆ ಒಂದೊಂದ್ಸಲ. ಇವಾಗ ನೋಡಿ, ಆ ಈರುಳ್ಳಿ ಎಲ್ಲ ಫ್ರೈ ಆಗಿದ್ಮೇಲೆ ನಾನು ನುಗ್ಗೆ ಸೊಪ್ಪನ್ನು ಹಾಕೊಂಡಿದ್ದೀನಿ. ಇವಾಗ ನಾನು ಮಾಡಿರೋ ನುಗ್ಗೆ ಸೊಪ್ಪಿನ ಪಲ್ಯ ನನಗೆ ಅಷ್ಟು ಕಹಿ ಬರಲಿಲ್ಲ, ಚೆನ್ನಾಗಿತ್ತು, ನಾರ್ಮಲ್ ಆಗಿತ್ತು. ಹಾಗೆ ಇದು ಈ ಥರ ಮುಚ್ಚಳ ಮುಚ್ಚಿ ಸ್ವಲ್ಪ ನೀರೆಲ್ಲ ಹಾಕ್ಬಾರ್ದು ಇವಾಗಲೇ. ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷ ಈ ಥರ ಬೇಯಿಸ್ಕೋಬೇಕು. ಅದರಲ್ಲಿ ನೀರೆಲ್ಲ ಇರುತ್ತೆ, ಸ್ವಲ್ಪ ಅದು ಒಂದು ಐದು ನಿಮಿಷ ಹತ್ತು ನಿಮಿಷಕ್ಕೆ ನೀರು ಬೇಕನ್ಸಲ್ಲ, ಅದು ಹಾಗೆ ಬೇಯ್ಕೊಳ್ಳುತ್ತೆ. ಹಾಗೆ ಇದನ್ನ ಮತ್ತೆ ನಾನು ಮುಚ್ಚಳ ಮುಚ್ಚಿ ಒಂದೆರಡು ನಿಮಿಷ ಬೇಯಿಸ್ಕೊಂಡಿದ್ದೀನಿ. ಅಂದ್ರೆ ಅದು ಫುಲ್ಲು ಕೆಳಗಡೆ ಡ್ರೈ ಆಗ್ತಾ ಇದೆ ಅನ್ನೋ ಟೈಮಲ್ಲಿ ನಾವು ಅದನ್ನ ಮತ್ತೆ ಓಪನ್ ಮಾಡಬೇಕು. ನೋಡ್ತಾ ಇರ್ಬೋದು ನೀವು, ಸ್ವಲ್ಪ ಆ ಥರ ಡ್ರೈ ಆಗ್ತಾ ಇತ್ತು. ಇವಾಗ ನಾನು ತೆಂಗಿನಕಾಯಿ ತುರಿನ ಹಾಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ಹಾಕ್ಲಿಲ್ಲ ಅಂದ್ರೆ ಯಾವುದೇ ಪಲ್ಯ ಕೂಡ ನನಗೆ ಇಷ್ಟ ಆಗಲ್ಲ. ಸೊ ಇವಾಗ ತೆಂಗಿನಕಾಯಿ ತುರಿನ ಹಾಕಿದ್ಮೇಲೆ ಸ್ವಲ್ಪನೇ ನೀರು ಹಾಕೊಳ್ಳಿ, ಜಾಸ್ತಿ ಏನು ಬೇಡ, ಸೊಪ್ಪಲ್ವಾ ಬೇಗನೆ ಬೆಂದ್ಬಿಡುತ್ತೆ, ಇದಕ್ಕೆ ಜಾಸ್ತಿ ನೀರು ಹಾಕೊಳ್ಬೇಕು ಅಂತ ಏನಿರಲ್ಲ. ಸೊ ಇದಕ್ಕೆ ನಾವು ಸ್ವಲ್ಪ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ, ಮತ್ತೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ನಾನು ಆಲ್ರೆಡಿ ಉಪ್ಪನ್ನು ಫಸ್ಟು ಈರುಳ್ಳಿ ಬೇಯಿಸುವಾಗ ಹಾಕೊಂಡಿದ್ದೆ, ಹಾಗಾಗಿ ಇವಾಗ ಜಾಸ್ತಿ ಹಾಕಿಲ್ಲ ನಾನು. ಉಪ್ಪನ್ನೆಲ್ಲ ನೋಡ್ಕೊಂಡು ಹಾಕೋಬೇಕು ಯಾವುದೇ ಸೊಪ್ಪಿನ ಪಲ್ಯ ಮಾಡುವಾಗ. ಇವಾಗ ನಾನು ಸ್ವಲ್ಪ ಧನಿಯಾ ಪೌಡರನ್ನು ಹಾಕೊಂಡಿದ್ದೀನಿ. ನೀವು ಬೇಕಿದ್ರೆ ಎವರೆಸ್ಟ್ ಮಸಾಲ ಪೌಡರ್ ಸಿಗುತ್ತೆ, ಗರಂ ಮಸಾಲ ಸಿಗುತ್ತೆ, ಕಿಚನ್ ಕಿಂಗ್ ಅಂಥದ್ದೆಲ್ಲ ಹಾಕೋಬೋದು. ನಾನು ಯಾವಾಗ್ಲೂ ನುಗ್ಗೆ ಸೊಪ್ಪಿನ ಪಲ್ಯಕ್ಕೆ ಸ್ವಲ್ಪನಾದ್ರೂ ಬೆಲ್ಲ ಸೇರಿಸ್ತೀನಿ. ಏನಕ್ಕಂದ್ರೆ ನುಗ್ಗೆ ಸೊಪ್ಪಿನ ಪಲ್ಯ ಸ್ವಲ್ಪ ಚೊಗರು ಅನ್ಸುತ್ತೆ. ಸೊ ಬೆಲ್ಲ ಹಾಕಿದ್ರೆ ಅದ್ರದ್ದು ಒಂದು ಟೇಸ್ಟ್ ಅನ್ನೋದು ತುಂಬಾನೇ ಚೆನ್ನಾಗಿರುತ್ತೆ. ಅನ್ನದ ಜೊತೆ ಕಲ್ಸ್ಕೊಂಡು ತಿಂತಾ ಇದ್ರಂತೂ ವಾವ್, ತುಂಬಾ ಸೂಪರ್ ಆಗಿರುತ್ತೆ. ಇವಾಗ ಅದನ್ನೆಲ್ಲ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ರೆಡಿ ಆಯ್ತು ನಮ್ಮ ನುಗ್ಗೆ ಸೊಪ್ಪಿನ ಪಲ್ಯ. ಇವಾಗ್ಲೂ ನಂಗೆ ನೋಡಿದ್ರೆ ತಿನ್ಬೇಕಂತ ಅನಿಸ್ತಾ ಇತ್ತು. ನನಗೆ ತುಂಬಾ ಅಂದ್ರೆ ತುಂಬಾನೇ ಇಷ್ಟ.
ಸೊ ಈ ಥರ ಈಸಿಯಾಗಿ ಸಿಕ್ ಸಿಕ್ಕುವಂಥ ನಮ್ಮ ಸುತ್ತಮುತ್ತಲೇ ಸಿಗುವಂಥ ಆರೋಗ್ಯಕರವಾದ ರೆಸಿಪಿನ ನಾವು ಮಾಡ್ಕೊಂಡು ತಿಂದರೆ ಒಳ್ಳೆಯದು ಅನ್ನೋದು ನನ್ನ ಅಭಿಪ್ರಾಯ. ಇವಾಗ ನಾವು ಇದು ಸಂಡೇ, ಲಾಸ್ಟ್ ಸಂಡೇ ವ್ಲಾಗ್ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಪಂಜಾಬಲ್ಲಿ ತುಂಬ ಮಳೆ ಬರ್ತಾ ಇತ್ತು. ಇವಾಗ ಒಂದು ಟೂ ತ್ರೀ ಡೇಸಿಂದ ಬಿಸಿಲ ಬಿಸಿಲು ಬರ್ತಾ ಇದೆ. ನೋಡಿ ಹೇಗೆ ಮೋಡ ಆಗಿದೆ. ಡೈಲಿ ಈ ಥರನೇ ಇರ್ತಾ ಇತ್ತು. ಸೊ ಇವಾಗ ನಾವು ಡಿಮಾರ್ಟ್ ಹೋಗ್ತಾ ಇದ್ದೀವಿ. ಎವ್ರಿ ಮಂತು ಡಿಮಾರ್ಟ್ಗೆ ಹೋಗಲ್ಲ, ಏನಕ್ಕಂದ್ರೆ ಜಾಸ್ತಿ ಐಟಮ್ಸ್ ಏನಾದರೂ ಮನೆಯಲ್ಲಿ ಬೇಕು ಅನ್ನುವಾಗಲೇ ನಾವು ಹೋಗ್ತೀವಿ. ಇಲ್ಲ ಅಂದರೆ ನಿಯರ್ ಬೈ ಯಾವುದಾದ್ರೂ ಒಂದು ಮಾರ್ಟ್ಗೆ ಹೋಗಿ ತಗೊಂಡು ಬರ್ತೀವಿ. ಡಿಮಾರ್ಟ್ಗೆ ಬಂದರೆ ಪ್ಲಸ್ ಏನಪ್ಪ ಅಂತ ಹೇಳಿದ್ರೆ ನಮಗೆ ಇಡ್ಲಿ ರವೆ ಆಗಿರ್ಬೋದು, ಹಾಗೆ ಉದ್ದಿನ ಕಾಳು ಸಿಗುತ್ತೆ, ಮತ್ತು ಅಕ್ಕಿ ಹಿಟ್ಟು ಸಿಗುತ್ತೆ, ಬ್ಯಾಡಗಿ ಮೆಣಸಿನ್ಕಾಯಿ, ಹುಣಸೆ ಹಣ್ಣು ಒಳ್ಳೇದು ಸಿಗುತ್ತೆ. ಈ ಥರದ್ದು ಅಂದರೆ ನಮಗೆ ಇಲ್ಲಿ ಯಾವಾಗಲೂ ಅವೈಲಬಲ್ ಇಲ್ಲದೆ ಇರುವಂಥ ಐಟಮ್ಸು ತುಂಬ ಇಲ್ಲಿ ನಮಗೆ ಸಿಗುತ್ತೆ. ಹಾಗೆ ಶೇಂಗಾ ಎಣ್ಣೆ ಸಿಗುತ್ತೆ. ನಾನು ಶೇಂಗಾ ಎಣ್ಣೆನ ಮ್ಯಾಕ್ಸಿಮಮ್ ಯೂಸ್ ಮಾಡ್ತೀನಿ. ಡೀಪ್ ಫ್ರೈಗೆ ಏನಾದರೂ ನಾನು sunflower, rice bran oil use ಮಾಡ್ತೀನಿ. ಅದನ್ನೆಲ್ಲ ತಗೊಂಡು ಬಂದ್ವಿ. ಅಷ್ಟೊಂದು ಎನರ್ಜಿ ಇರಲಿಲ್ಲ ವಿಡಿಯೋ ಮಾಡಲಿಕ್ಕೆ. ಹಾಗೆ ನಾನೊಂದು ಈ ಥರದ್ದೊಂದು ಪಾತ್ರೆನ ತಗೊಂಡಿದ್ದೆ. ಇದೇನಪ್ಪ ಅಂತ ಹೇಳಿದರೆ ಪನ್ನೀರ್ ಮಾಡ್ತಾರಲ್ವ, ಪನ್ನೀರನ್ನ ನನ್ನ ಮಕ್ಕಳಿಗೆ ಪನ್ನೀರ್ ಅಂದರೆ ತುಂಬ ಇಷ್ಟ. ನಾನು ಅವಾಗವಾಗ ಮಾಡ್ತಾ ಇರ್ತೀನಿ. ಸೊ ನಾನು ಕಿಚನ್ ಶಾಪ್ಗಲ್ಲಿ ಹೋಗಿದಾಗ ನಾನು ಕ್ಲಾತ್ ಕೇಳಿದೆ ಅವ್ರ ಹತ್ರ. ಬ್ಯಾಗ್ ಥರ ಕ್ಲಾತ್ ಆನ್ಲೈನಲ್ಲಿ ನೋಡಿದ್ದೆ, ಅದು ಪನ್ನೀರು ಮಾಡಲಿಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ ಕೇಳಿದ್ದೆ. ಅದನ್ನು ಕೇಳಿದರೆ ಅವರು ಈ ಥರದೊಂದು ಪಾತ್ರೆ ಇದೆ, ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ, ಸೊ ಪನ್ನೀರ್ನ ಮಾಡುವಾಗ ನೀವು ಈ ಥರ ಹಾಕಿಟ್ರೆ ಅದು ಪನ್ನೀರ್ ರೆಡಿ ಆಗಿಬಿಡುತ್ತೆ ಅಂತ ಹೇಳಿದರು. ನಾನು ನೋಡಿದ್ದೆ ಫಸ್ಟ್ ಟೈಮ್, ನೋಡುವ ಅಂತ ಹೇಳಿ ತೊಗೊಂಡು ಬಂದೆ. ಇದನ್ನು ಹೇಗೆ ಯೂಸ್ ಮಾಡೋದು ಅಂತ ಹೇಳಿ ನಿಮ್ಮ ಜೊತೆ ಇವತ್ತು ನಾನು ಶೇರ್ ಮಾಡ್ಕೊಳ್ತೀನಿ. ಮತ್ತು ಇದು ನಿಜವಾಗ್ಲೂ ಉಪಯೋಗ ಆಗುತ್ತಾ, ಕ್ಲಾತ್ ಬಟ್ಟೆಯಲ್ಲಿ ನಾವು ಪನ್ನೀರ್ ಮಾಡಿದರೆ ಒಳ್ಳೇದಾ, ಇಲ್ಲ ಇದರಲ್ಲಿ ಚೆನ್ನಾಗಾಗುತ್ತಾ ಅಂತ ಹೇಳಿ ನಾನು ನಿಮಗೆ ತೋರಿಸ್ತೀನಿ, ನೀವೇ ನೋಡಿ. ಇದು ಆನ್ಲೈನಲ್ಲಿ ಕೂಡ ಅವೈಲೇಬಲ್ ಇದೆ, ನಾನು ನೋಡಿದ್ದೇನೆ. ಅಮೆಝಾನ್ ಮತ್ತು ಫ್ಲಿಪ್ಕಾರ್ಟ್ ಎಲ್ಲ ಕಡೆ ಅವೈಲೇಬಲ್ ಇದೆ ಇದು. ಸೊ ನೋಡಿ ಈ ಥರ ಇರುತ್ತೆ. ಇವಾಗ ನಾನು ಪನ್ನೀರ್ನ ಮಾಡಿದ್ದೆ, ಹಾಲನ್ನೆಲ್ಲ ಒಡೆದ್ಬಿಟ್ಟು ಇವಾಗ ರೆಡಿ ಮಾಡ್ಕೊಂಡಿದ್ದೆ. ಅದು ನೀರೆಲ್ಲ ಬಸ್ಕೊಂಡಿದ್ದೆ ಸ್ವಲ್ಪ. ಇವಾಗ ಈ ಥರ ಚಿಕ್ಕ ಒಂದು ಪ್ಲೇಟ್ ಕೆಳಗಡೆ ಇಟ್ಬಿಟ್ಟು ಇದನ್ನ ನೋಡಿ, ಇದಕ್ಕೊಂದು ಈ ಥರ ಪ್ಲೇಟ್ ಕೊಟ್ಟಿದ್ದಾರೆ. ಸೊ ಇದನ್ನ ಇಲ್ಲಿ ಈ ಥರ ಇಟ್ಬಿಟ್ಟು ನಾವಿವಾಗ ಪನ್ನೀರು ನೀರನ್ನ ಬಗ್ಗಿಸ್ಕೊಂಡು ಫಸ್ಟು ಆಮೇಲೆ ಹಾಕೋದು ಒಳ್ಳೇದು. ಏನಕ್ಕಂದ್ರೆ ಚಿಕ್ಕ ಪಾತ್ರೆ ಅಲ್ವಾ, ಆ ಪನ್ನೀರ್ ನಾವು ಹೇಗೆ ಒಡ್ಕೊಂಡಿದ್ವಿ ಹಾಲನ್ನ ಅದ್ರ ಸಮೇತ ಹಾಕಿದ್ರೆ ನೀರೆಲ್ಲ ಹೊರಗಡೆ ಬೀಳುತ್ತೆ. ಹಾಗಾಗಿ ನಾನು ಸ್ವಲ್ಪ ಸೋಸ್ಕೊಂಡು ಆಮೇಲೆ ಸ್ಪೂನಲ್ಲಿ ಎತ್ತಿ ಹಾಕ್ತಾ ಇದ್ದೀನಿ.
ಮನೆಯಲ್ಲೇ ನಾನು ಮಾಡೋದು ಯಾವಾಗ್ಲೂ ಪನ್ನೀರು. ಇಲ್ಲಿ ಶಾಪಲ್ಲಿ ತಗೊಂಡ್ರು ತುಂಬ ಒಳ್ಳೆ ಕ್ವಾಲಿಟಿ ಸಿಗುತ್ತೆ, ಏನು ಚೆನ್ನಾಗಿಲ್ಲ ಅಂತ ಏನಿಲ್ಲ. ಮಿಲ್ಕ್ ಪ್ರಾಡಕ್ಟ್ಸ್ ಏನಾಗಿದ್ರು ನಮಗೆ ಒಳ್ಳೆ ಕ್ವಾಲಿಟಿದು ಇಲ್ಲಿ ಸಿಗುತ್ತೆ, ಅದೊಂದು ಖುಷಿ ವಿಷಯನೇ. ತುಂಬ ಚೆನ್ನಾಗಿರುತ್ತೆ, ಮಿಲ್ಕ್ ಕೂಡ ತುಂಬ ಚೆನ್ನಾಗಿರುತ್ತೆ. ತುಪ್ಪ ಮಾಡಿದ್ರು ಅಷ್ಟೇ, ನಾನು ಮನೆಯಲ್ಲಿ ತುಪ್ಪ ತುಂಬ ಚೆನ್ನಾಗಿ ಬರುತ್ತೆ ನಮ್ಮದು. ನೀವು ನಾನು ವಿಡಿಯೋಸ್ ಕೂಡ ಶೇರ್ ಮಾಡಿದ್ದೀನಿ, ನೋಡಿ ನೀವು ಹೇಗೆ ಮಾಡೋದು ಅಂತ ಹೇಳಿ. ಮತ್ತು ಎಷ್ಟು ಚೆನ್ನಾಗಿ ರಿಯಲ್ ನಾವು ಶಾಪಲ್ಲಿ ತೊಗೊಂಡಿದ್ದ ತುಪ್ಪ ಥರನೇ ಬರುತ್ತೆ. ಹಾಗಾಗಿ ಹಾಲಿತ್ತು ಅಂತೇಳಿ ಪನೀರ್ ಮಾಡಿದ್ದೆ ನೋಡಿ. ಇವಾಗ ಈ ಥರ ಇದನ್ನು ಪ್ರೆಸ್ ಮಾಡಬೇಕು ಎಲ್ಲ ಹಾಕಿ. ಇದೇನಂದ್ರೆ ನಾನು ಹೇಳೋದು ಬಟ್ಟೆಯಲ್ಲಿ ನಾವು ಸೋಸ್ಕೊಂಡು ಮಾಡ್ತೀವಲ್ವ, ಅದು ತುಂಬ ಒಳ್ಳೇದು ಅನ್ಸುತ್ತೆ ನನಗೆ. ಇದಾದರೆ ಸ್ವಲ್ಪ ಈ ಥರ ನೀರು ಹೋಗುತ್ತೆ, ಮತ್ತು ಅಷ್ಟು ಗಟ್ಟಿಯಾಗಿ ಬರಲ್ಲ ಪನ್ನೀರು, ಸಾಫ್ಟಾಗೇನೆ ಇರುತ್ತೆ, ನೀರಷ್ಟು ಇಳಿದು ಹೋಗಲ್ಲ. ಮೇ ಬಿ ಒಂದು ಪಾತ್ರೆ ಕೆಳಗಡೆ ಇಟ್ಟು ನೀರು ಸೋರೋ ಥರ ಮಾಡ್ಕೋಬೇಕಿತ್ತೇನೋ. ನಾನು ಇವಾಗಲೇ ಫಸ್ಟ್ ಟೈಮ್ ಅಲ್ವಾ ಮಾಡಿದ್ದು, ಕೆಳಗಡೆ ಪ್ಲೇಟ್ ಇಟ್ಬಿಟ್ಟೆ ನಾನು, ಅದಕ್ಕೇನೋ ಏನೋ ಗೊತ್ತಿಲ್ಲ. ನೆಕ್ಸ್ಟ್ ಟೈಮ್ ಮಾಡುವಾಗ ಇನ್ನೊಂದು ಟೈಪಲ್ಲಿ ನಾನು ಟ್ರೈ ಮಾಡ್ತೀನಿ. ಇವಾಗ ಈ ಥರ ಹಾಕಿ ಈ ಥರದೊಂದು ಪ್ಲೇಟ್ ಕೊಟ್ಟಿದ್ದಾರೆ, ಅದನ್ನು ಎಷ್ಟು ಪ್ರೆಸ್ ಮಾಡಲಿಕ್ಕಾಗುತ್ತೋ ಅಷ್ಟು ಪ್ರೆಸ್ ಮಾಡಿ ನಾವು ಇಡಬೇಕು. ಮತ್ತು ನನಗನ್ಸಿತ್ತು ಈ ಥರನೇ ಬಿಟ್ಟರೆ ಏನು ಯೂಸ್ ಇಲ್ಲ ಅಂತ ಹೇಳಿ ಒಂದು ಭಾರವಾದ ಏನೋ ಒಂದು ಹಾಕಬೇಕು, ಇಡಬೇಕು ಅದ್ರ ಮೇಲೆ ಅಂತ ಹೇಳಿ ನಾನು ಒಂದು ದೊಡ್ಡ ಕಲ್ಲೊಂದಿತ್ತು ನನ್ನ ಹತ್ರ, ಅದನ್ನ ಇಟ್ಟೆ ನಾನು. ಮುಂಚೆ ಎಲ್ಲ ಗ್ರೈಂಡರ್ ಕಲ್ಲಿದೆ ಅಲ್ವಾ, ಅದನ್ನ ಇಟ್ಬಿಟ್ಟು ಮಾಡ್ತಾ ಇದ್ದೆ. ಅದಂತೂ ತುಂಬ ಚೆನ್ನಾಗೇ ಬರ್ತಾ ಇತ್ತು, ನನಗೆ ಯಾವತ್ತೂ ಫೇಲ್ ಆಗಿದ್ದಿಲ್ಲ. ಬಟ್ ಈ ಪಾತ್ರೆಯಲ್ಲಿ ಮಾಡಿದ ಪನ್ನೀರ್ ಮಾತ್ರ ಸಾಫ್ಟ್ ಆಗಿ ಬಂದಿತ್ತು, ನನಗಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಅನಿಸಿಲ್ಲ. ಸೊ ಹಾಗಾಗಿ ಈ ಪಾತ್ರೆನ ತಗೊಳ್ಳುವಾಗ ಇದ್ರ ಒಳಗಡೆ ಒಂದು ಬಟ್ಟೆ ಹಾಕಿ ನೀಟಾಗಿ ಮಾಡಿದ್ರೆ ಒಳ್ಳೇದೇನೋ ಅಂತ ಅನ್ಸ್. ಇವಾಗ ನೋಡಿ ಈ ತರ ಪ್ಲೇಟ್ ಮುಚ್ಚಿ ಈ ತರ ಇಡಬೇಕು. ಹಾಗೆ ನಾನು ಇವಾಗ ಒಂದು ಭಾರವಾದ ಕಲ್ಲನ್ನು ಅದ್ರ ಮೇಲೆ ಇಟ್ಟಿದ್ದೀನಿ, ಸ್ವಲ್ಪ ನೀರೆಲ್ಲ ಚೆನ್ನಾಗಿ ಇಳ್ಕೊಳ್ಳಿ ಅಂತ ಹೇಳಿ. ಈ ತರನೇ ಒಂದು ಟೂ ಅವರ್ಸ್ ಇಟ್ಟರೆ ಅದು ರೆಡಿ ಆಗುತ್ತೆ. ಒಂದು ಪ್ಲಸ್ ಏನಪ್ಪಾ ಅಂತ ಹೇಳಿದ್ರೆ ಅದ್ರದ್ದು ಶೇಪ್ ಅನ್ನೋದು ನೀಟಾಗಿ ಬರುತ್ತೆ ರೌಂಡ್ ಆಗಿ. ಅದೊಂದೇ ನನಗೆ ಒಳ್ಳೇದನ್ಸಿತ್ತು. ಬಟ್ ಈ ಪಾತ್ರೆ ನನಗಷ್ಟು ಇಷ್ಟ ಅನ್ಸಿಲ್ಲ. ನೋಡುವ ನೆಕ್ಸ್ಟ್ ಒಂದೆರಡು ಮೂರು ಸಲ ಮಾಡಿದ್ಮೇಲೆ ಆ ಚೆನ್ನಾಗ್ ಅನ್ಸುತ್ತೇನೋ ಗೊತ್ತಿಲ್ಲ. ನೋಡಿ ಈ ತರ ಇವಾಗ ನೀರೆಲ್ಲ ಬಿಟ್ಕೊಂಡಿದೆ. ಮೇ ಬಿ ಈ ತರ ಮೇಲೆ ಇಡ್ಬೇಕೇನೋ, ಮೇ ಬಿ ಏನೋ ಒಂದು ಪಾತ್ರೆ ಮೇಲೆ ಇಟ್ಟು ಇಡ್ಬೇಕೇನೋ. ಸೊ ಇವಾಗ ಶೇಪ್ ಮಾತ್ರ ಚೆನ್ನಾಗ್ ಬಂದಿತ್ತು, ರೌಂಡ್ ಆಗಿ ಪನ್ನೀರ್ ಕಟ್ ಮಾಡ್ಕೊಳ್ಳಿಕ್ಕೆ ಎಲ್ಲ ಬಂದಿತ್ತು. ಬಟ್ ತುಂಬಾ ಸಾಫ್ಟ್ ಆಗ್ಬಿಡ್ತು. ನನಗಷ್ಟು ಸಾಫ್ಟು ಮಾಡಿದ್ರೆ, ಫ್ರೈ ಮಾಡಿದ್ರು ಪನ್ನೀರ್ ಏನೋ ಒಂದು ಡಿಶ್ ಮಾಡಿದ್ರು ಅಷ್ಟು ಇಷ್ಟ ಆಗಲ್ಲ. ಇಷ್ಟೇನೆ ಇವತ್ತಿನ ಈ ವಿಡಿಯೋದಲ್ಲಿ ಹೇಗನ್ಸಿತ್ತು ನಿಮ್ಗೆ ಅಂತ ಹೇಳಿ ನನಗೆ ಖಂಡಿತ ಕಮೆಂಟ್ ಮಾಡಿಬಿಟ್ಟು ತಿಳಿಸಿ. ಯಾರೆಲ್ಲ ಪೂರ್ತಿಯಾಗಿ ನೋಡಿದ್ದೀರಾ ತುಂಬಾ ತುಂಬಾ thanks. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್.